ಇವತ್ತು ಕೂಡ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದೀವಿ. ಬಟ್ ಕುಕ್ ನಾನ್ ಮಾಡ್ತಾ ಇಲ್ಲ. <laughs> ಈ ನಡುವೆ ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಕುಕಿಂಗ್ಗೆ ಫೇಮಸ್ ಆಗಿರುವಂತ Prabhu Shetty ಅವರು ಇವತ್ತು ನಮ್ಮ ಚಾನಲ್ಗೆ ಬಂದು ಈಸಿಯೆಸ್ಟ್ ರೆಸಿಪಿನ ನಿಮ್ಗೆ ಹೇಳ್ಕೊಡ್ತಾ ಇದ್ದಾರೆ. ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ತೆ ಸರ್. ಸರ್ ತುಂಬಾ ಚೆನ್ನಾಗಿದ್ದೀನಿ ಸರ್.
ನೆಂಟರಿಗೆ ಯಾವ ಅಡುಗೆ ಹೇಳ್ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ಇವತ್ತು ಬಂದು ಸಿಂಪಲ್ ಆಗಿ Tomato Gojju.
ಹ್ಮ್ ಟೊಮಾಟೊ ಹಾ ಹಾ ಎಲ್ಲದಕ್ಕೂ.
ಟೊಮೊಟೊ ಗೊಜ್ಜಿ ಅಂದ್ರೆ ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿ, ಇಡ್ಲಿ, ದೋಸೆಗೆ ಸೂಪರ್ ಆಗಿರುತ್ತೆ. ಕಳೆದೋಗ್ತೀರಾ
ಸರ್ ನಿಮ್ಗೆ ಕುಕ್ಕಿಂಗ್ ಹೇಗೆ ಸರ್ ಇಂಟ್ರೆಸ್ಟ್?
ಸರ್. ನನಗೆ ಫಿಫ್ಟೀನ್ ಇಯರ್ಸ್ ಇಂದ ಕುಕಿಂಗ್ ಇಂಟ್ರೆಸ್ಟ್ ತುಂಬಾ.
ಹಾ, ಹೌದಾ?
ಅಂದ್ರೆ ಮನೆಯಲ್ಲೇ.
ಹೋಟೆಲ್ ಏನಾದ್ರು ಇದೆಯಾ?
ನಾನು ಆಕ್ಚುಲಿ ಇಲ್ಲ ಸರ್, ನಮ್ದು ಬಟ್ಟೆ ಅಂಗಡಿ ಬಿಸ್ನೆಸ್ಸು.
ಇಲ್ಲ ಇಲ್ಲ. ಓಕೆ.
ಬಟ್ ನಮ್ಮ ಮಿಸಸ್ ಜೊತೆಲಿ ಬೆಳಗ್ಗೆ ಎದ್ದು ಅವ್ರಿಗೆ ಈರುಳ್ಳಿ ಕಟ್ ಮಾಡಿಕೊಟ್ಕೊಂಡು ಜೊತೆಲಿ ಮಾತಾಡ್ಕೊಂಡು ಸ್ವಲ್ಪ ಖುಷಿಯಾಗಿ ಅಡಿಗೆ ಮಾಡ್ತೀವಿ.
ಹ್ಮ್ ಆ
ಅಡಿಗೆ ಮಾಡಿ ಆರಾಮಾಗಿ ನಾವು ಪ್ರಿಪೇರ್ ಮಾಡಿ ತಿನ್ನೋ ಖುಷಿ ಯಾವ್ದ್ರಲ್ಲಿ ಸಿಗಲ್ಲ.
ಹ್ಮ್ ಯಾವ್ದ್ರಲ್ಲೂ ಸಿಗಲ್ಲ.
ಯಾಕಂದ್ರೆ ಫಸ್ಟ್ ಲವ್ ಹೆಲ್ತ್. ನಿಮ್ಮ ಆರೋಗ್ಯ ಚೆನ್ನಾಗಿದ್ದ ಜೀವನದಲ್ಲಿ ಏನ್ ಬೇಕಾ ಸಾಧಿಸ್ಬೋದು.
ಏನು ಸರ್?
ನಿಮ್ಮ ಆರೋಗ್ಯನೇ ಚೆನ್ನಾಗಿ ಮಾಡಿ ಏನ್ ಮಾಡಿ ಏನ್ ಸುಖ ಇದೆ ಹೇಳಿ?
ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ನೆಂಟ್ರೆ, ಮತ್ತೆ ನೀವೆಲ್ರಿಗೂ Raghu's kitchen ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ ಮುಂದೆ ಬರ್ತಾ ಇದೀವಿ. ಬಟ್ ಕುಕ್ ನಾನ್ ಮಾಡ್ತಾ ಇಲ್ಲ. <laughs> ಈ ನಡುವೆ ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಕುಕಿಂಗ್ಗೆ ಫೇಮಸ್ ಆಗಿರುವಂತ Prabhu Shetty ಅವರು ಇವತ್ತು ನಮ್ಮ ಚಾನಲ್ಗೆ ಬಂದು ಈಸಿಯೆಸ್ಟ್ ರೆಸಿಪಿನ ನಿಮ್ಗೆ ಹೇಳ್ಕೊಡ್ತಾ ಇದ್ದಾರೆ. Because ಇದು ಅವ್ರಿಗೆ ಹೇಳಿ, ಅವ್ರನ್ನ ಕಾಲ್ ಮಾಡಿದಾಗ, ಸರ್ ಒಳ್ಳೊಳ್ಳೆ ರೆಸಿಪೀಸ್ ಮಾಡ್ತೀರಾ, ಇನ್ನು ಫರ್ದರ್ ಅವ್ರು ನಮ್ಮ ಚಾನಲ್ಗೆ ಬಂದು ಒಳ್ಳೊಳ್ಳೆ ರೆಸಿಪೀಸ್ ಮಾಡೇ ಮಾಡ್ತಾರೆ. ಬಟ್ ಇವತ್ತು ತುಂಬಾ ಸಿಂಪಲ್ ಆಗಿ ಪಟಾಪಟ್ ಆಗೋ ತರ ಯಾವ್ದಾದ್ರು ಒಂದು ರೆಸಿಪಿ ಹೇಳ್ಕೊಡಿ ಅಂತ ಹೇಳಿದಕ್ಕೆ ಅವ್ರು ನನಗೆ ತುಂಬಾನೇ ಆಪ್ಷನ್ಸ್ ಕಳ್ಸಿದ್ರು. ಅದ್ರಲ್ಲಿ ಅವ್ರು ಏನ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಅವರೇ ಬಂದು ಹೇಳ್ತಾರೆ. ಸರ್ ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ತೆ ಸರ್. ಸರ್ ತುಂಬಾ ಚೆನ್ನಾಗಿದ್ದೀನಿ ಸರ್. ನನಗೆ ತುಂಬಾ ಖುಷಿ ಆಯ್ತು Raghu's kitchen ಕಿಚನ್ ಬಂದು ಇವತ್ತು ಅಡಿಗೆ ಮಾಡೋದು ತುಂಬಾ ಖುಷಿ ಆಯ್ತು.
Okay, thank you sir, thank you. ನಾವು ಅಷ್ಟೇ ನಿಮ್ಮನ್ನ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನಾವು ನೋಡ್ತಾ ಇದ್ವಿ. ನೀವು ತಿನ್ನೋದ್ ನೋಡಿದ್ರೆ ನಮ್ಗೆ ಬಂದ್ ಅಲ್ಲೇ ಬಂದ್ ನಾವು ತಿನ್ಬಿಡ್ಬೇಕು ಅಂತ ಅನ್ಸುತ್ತೆ, ಅಷ್ಟ್ ಚೆನ್ನಾಗಿರುತ್ತೆ ಎಲ್ಲ recipes.
ಹೌದು, ಆಕ್ಚುಲಿ ನಾನು ಬಂದು ನಿಮ್ಮ ನಿಮ್ಮ ದೊಡ್ಡ ಫ್ಯಾನ್ ಸರ್ ನಾನು.
Thank you sir, thank you, thank you.
Thank you sir.
ನಾನು ಅಷ್ಟೇ ನಿಮ್ ಫ್ಯಾನ್.
ಖಂಡಿತವಾಗ್ಲೂ thank you sir.
ಒಳ್ಳೊಳ್ಳೆ ಅಡಿಗೆಗಳು ಮಾಡ್ತಾ ಇದ್ರ.
ಹೌದು,
ಇನ್ಮೇಲೆ ನಮ್ಮ Raghu's kitchen ನೀವು ಬರ್ತಾ ಇರ್ಬೇಕು, ಅಡಿಗೆ ಮಾಡ್ತಾ ಇರ್ಬೇಕು.
ಖಂಡಿತವಾಗ್ಲು ಸರ್, ಪಕ್ಕ. ಹೌದು ಸರ್, ಶೋರ್ ಶೋರ್
ಎಸ್, ಇವತ್ತು ನಮ್ಮ ನೆಂಟರಿಗೆ ಯಾವ ಅಡಿಗೆ ಹೇಳ್ಕೊಡಕ್ ಇಷ್ಟಪಡ್ತೀರಾ ಸರ್?
ಸರ್. ಇವತ್ತು ಬಂದು ಸಿಂಪಲ್ ಆಗಿ Tomato Gojju.
ಹ್ಮ್
ಟೊಮೊಟೊ ಗೊಜ್ಜಿ ಅಂದ್ರೆ ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿ, ಇಡ್ಲಿ, ದೋಸೆಗೆ ಸೂಪರ್ ಆಗಿರುತ್ತೆ.
ಟೊಮಾಟೊ ಹಾ ಹಾ ಎಲ್ಲದಕ್ಕೂ
ಕಳೆದೋಗ್ತೀರಾ, ಅಷ್ಟು ಸಖತ್ತಾಗಿರುತ್ತೆ.
ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಸಿಂಪಲ್ ಆಗಿ ಚಟಾಪಟ ಚಟಾಪಟ ಮಾಡ್ಕೊಬೋದ
ಚಟಪಟ ಚಟಪಟ ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ.
ಎಲ್ಲ. ಹೌದು, ಒಂದು ಒಂದು ತ್ರೀ ಡೇಸ್ ಫ್ರಿಜ್ ಅಲ್ಲಿ ಸ್ಟೋರೇಜ್ ಮಾಡ್ಕೋಬಹುದು.
ಓಹೋ,
ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋ ಪಟ ಜಲ್ದಿ ಬೇಗ ಬೇಗ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾ ಇರ್ಬೋದು.
ಹೋಗ್ತಾ ಇರ್ಬೋದು.
ಇಮಿಡಿಯೇಟ್ಲಿ ಮಾಡ್ಕೋಬಹುದು.
ಮಾಡಿ ಒಂದ್ ಎರಡ್ ಮೂರ್ ದಿನ ಹಂಗೆ ಇಟ್ಟಿರ್ಬೋದು, ಏನು ಏನು ಹಾಳಾಗಲ್ಲ.
ಹಾ, ಇಟ್ಟಿರ್ಬೋದು, ಏನು ಏನು ಹಾಳಾಗಲ್ಲ
ಎಸ್, ಇವಾಗ ಟೈಮ್ ವೇಸ್ಟ್ ಮಾಡೋದ್ ಬೇಡ.
ಖಂಡಿತ.
ಟೊಮೊಟೊ ಗೊಜ್ಜಿಗೆ ಏನೇನ್ ಬೇಕೋ ಅಂತ ನಮ್ಮ ಪ್ರಭು ಸರ್ ಹೇಳ್ಬಿಡ್ತಾರೆ. ಸರ್ ಇವಾಗ ಹೇಳಿ.
ಸರ್ ಒಂದು ಎಂಟು ಟೊಮೊಟೊ, ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಲ್ಲುಪ್ಪು, ನಾಲ್ಕು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸ್ವಲ್ಪ, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ.
ಎಂಟು ಟೊಮೆಟೊ, ಹಾ, ಓಕೆ. ಹ್ಮ್ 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 Super super super. ಇವಾಗ ಇಷ್ಟು ಇಂಗ್ರೀಡಿಯೆಂಟ್ಸ್ ಅಲ್ಲಿ tomato gojju.
ಸರ್ ಆಕ್ಚುಲಿ ನಾನು ಮಾಡೋ ಟೊಮೊಟೊ tomato gojju ತುಂಬಾ ಟೇಸ್ಟ್ ಇರುತ್ತೆ, ಯಾಕಂದ್ರೆ ಪ್ರೀತಿ ಜಾಸ್ತಿ ಕೊಟ್ಟಿರ್ತೀನಿ.
ಸರ್ ಅಯ್ಯೋ ಸರ್, ಕೊಡಿ ಸರ್ ಕೈ ಹೇಳ್ತೀನಿ, ಬನ್ನಿ ಸರ್ ಈ ಕಡೆ. ಯಾಕಂದ್ರೆ ನಮ್ ನೆಂಟ್ರದ್ದು ಸ್ವಲ್ಪ ಕಂಪ್ಲೇಂಟ್ ಇದೆ, ಬಂದಿರೋ ಗೆಸ್ಟ್ ಜೊತೆ ಅವ್ರಿಗೆ ಅಡ್ಗೆ ಮಾಡಕ್ ಬಿಡಲ್ಲ, ನೀನೇ ಅಡ್ಗೆ ಮಾಡ್ತೀಯ ಅಂತ.
ಹೌದಾ?
ಹಂಗಾಗಿ ಇವತ್ತು ನಿಮ್ಮ ಕೈ ರುಚಿ ನಾನು ಏನು ಮಾಡಲ್ಲ ಸರ್, ನಾನು ನೀವು ಹೇಳಿದನ್ ತೆಗೆದು ಕೊಡ್ತಾ ಇರ್ತೀನಿ.
ಓಕೆ ಸರ್, ಲೈಟ್ರ್ ಕೊಡಿ ಸರ್. ಸರ್ ಸರ್ ಅಡುಗೆ ಮಾಡೋಕೆ ಬದಲು ಆಯುಷ್ ಸ್ನೇಹಿತರೆ ನಮಸ್ಕಾರ ಅಂತ ಹೇಳಿ ಅಡುಗೆನ ಶುರು ಮಾಡ್ತಾ ಇದ್ದೀನಿ.
ಹೌದಾ? ಹಾ ಹೇಳಿ ಸರ್.
ಆಯುಷ್ ಸ್ನೇಹಿತರೆ ನಮಸ್ಕಾರ, ಇವತ್ತು tomato gojju ಮಾಡ್ತಾ ಇದ್ದೀನಿ, ನೋಡಿದ್ರೆ ಕಳೆದೋಗ್ತೀರಾ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ
ಅಷ್ಟ್ ಅಷ್ಟೇ ಕಳ್ದೋಗ್ಬಿಡ್ತೀನಿ. ಸೂಪರ್.
ಸರ್. ಸ್ವಲ್ಪ ಎಣ್ಣೆ ಕೊಡಿ
ಸ್ವಲ್ಪ ಎಣ್ಣೆ ಲೈಟ್ ಆಗಿ ಹ್ಮ್
ಸರ್. ಈಗ ಒಂಚೂರು ಬಿಸಿ ಆಗಲಿ ರೀ.
ಬಿಸಿ ಆಗ್ಲಿ ಸರ್.
ಹ್ಞೂ ಸರ್, ಮೂರು ಸ್ಪೂನ್ ಎಣ್ಣೆ ಹಾಕೋಣ.
ಮೂರು ಸ್ಪೂನ್ ಎಣ್ಣೆ ಇಲ್ಲಿ ಸರ್. ಅದು ನಮ್ಮ ಮಾತು ಕೇಳತ್ತೆ ಒಂಚೂರು. ಹಾಂ ಸರ್, ಇಲ್ಲಿ ನೋಡಿ ಸರ್.
ಹಾಂ ಹಾಕಿ ಹಾಕಿ ಸ್ವಲ್ಪ. ಹ್ಞೂ ಸಾಕು ಬಿಡಿ ಸರ್.
ಎಸ್, ಸಾಕು ಅಂದ್ರೆ ನಾನು ಜಾಸ್ತಿ ಹಾಕಂಗಿಲ್ಲ ಅಷ್ಟೇ.
ಸಾಸಿವೆ
ಸಾಸಿವೆ ಹಿಂಗೆ ಹಾಕ್ಬಿಡೋಣ ಸರ್.
ಈಗ ಹಾಕೋಣ. ಹೌದಾ? ಇರಿ ಸರ್, ಇರಿ ಎಣ್ಣೆ ಸರ್, ಬಿಸಿ ಆಗಲಿ.
ಹಾಕ್ಲಾ ಸರ್? ಹಾಂ, ಬಿಸಿ ಆಗ್ಬೇಕು,
ಯಾಕಂದ್ರೆ ಸಾಸಿವೆ ಬಂದು ಫುಲ್ ಇದಾಗಬೇಕು, ಪಟ ಪಟ ಅಂತ ಹೊಡಿಬೇಕು, ಇಲ್ಲ ಟೇಸ್ಟ್ ಚೆನ್ನಾಗಿರಲ್ಲ
ಪಟ ಪಟ ಅನ್ಬೇಕು, ಚೆನ್ನಾಗಿರ. ಸರ್ ನಿಮ್ಗೆ ಕುಕ್ಕಿಂಗ್ ಹೇಗೆ ಸರ್ ಇಂಟ್ರೆಸ್ಟು?
ಸರ್. ನನಗೆ ಫಿಫ್ಟೀನ್ ಇಯರ್ಸಿಂದ ಕುಕ್ಕಿಂಗ್ ಇಂಟ್ರೆಸ್ಟ್ ತುಂಬ, ಅಂದರೆ ಮನೆಯಲ್ಲೇ.
ಹಾ, ಹೌದಾ? ಹೋಟೆಲ್ ಏನಾದರೂ ಇದೆಯಾ?
ನಾನು ಆ್ಯಕ್ಚುಲಿ ಇಲ್ಲ ಸರ್, ನಮ್ಮದು ಬಟ್ಟೆ ಅಂಗಡಿ ಬಿಸ್ನೆಸ್ಸು.
ಇಲ್ಲ ಇಲ್ಲ. ಓಕೆ.
ಬಟ್ ನಮ್ಮ ಮಿಸ್ಸಸ್ ಜೊತೆಲಿ ಬೆಳಗ್ಗೆ ಎದ್ದು ಅವ್ರಿಗೆ ಈರುಳ್ಳಿ ಕಟ್ ಮಾಡಿ ಕೊಟ್ಕೊಂಡು ಜೊತೆಲಿ ಮಾತಾಡಿಕೊಂಡು ಸ್ವಲ್ಪ ಖುಷಿಯಾಗಿ ಅಡುಗೆ ಮಾಡ್ತೀವಿ.
ಹ್ಮ್ ಆ super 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 super. Missus ಜೊತೆ ಅಡ್ಗೆ ಮಾಡೋದು ಅಂದ್ರೆ ಇಷ್ಟ.
ಯಾಕಂದ್ರೆ ಪ್ರತಿ ಯಾಕಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳು ಬಾಬಾ ಬೆಳಗ್ಗೆ ಎದ್ದು ಮಕ್ಕಳಿಗೆ ಕಷ್ಟಪಟ್ಟು ಹೋಗಿ ಎಲ್ಲ ಮಾಡಿರ್ತಾರೆ. ಜೊತೆಲಿ ನಾವು ಕಂಪ್ನಿ ಕೊಟ್ಟರೆ ಅವ್ರು ಖುಷಿ ಅಲ್ವಾ?
ಕಂಪ್ನಿ ಕೊಟ್ರೆ ಖುಷಿ ಆಗತ್ತೆ.
ಹೌದು ಅಲ್ವಾ? ಸ್ವಲ್ಪ ಜೊತೆ ಕಂಪ್ನಿ ಕೊಟ್ಟರೆ ಅವ್ರು ಹ್ಯಾಪಿ ಆಗಿರ್ತಾರೆ, ನಾವು ಹ್ಯಾಪಿ ಆಗಿರ್ತೀವಿ.
ಎಸ್ ಎಸ್, ಹ್ಯಾಪಿ ಆಗಿರ್ ಹ್ಯಾಪಿ ಆಗಿರ್ಬೋದು.
ಕುಕಿಂಗು ಸೂಪರ್ ಆಗಿರುತ್ತೆ.
ಸೊ ಅಡ್ಗೆನೂ ಚೆನ್ನಾಗಿ ಬರುತ್ತೆ.
ಮತ್ತೆ
ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂನು ಏನು ಅವಾಗ ಟೆನ್ಷನ್ ಆಗ.
ಸರ್ ಆಕ್ಚುಲಿ ಸ್ಟವ್ ಮುಂದೆ ನಿಂತಿರೋವಾಗ ಲವ್ ಇಂದ ಕುಕ್ ಮಾಡಿ ಸುಮಾರು ಅಡುಗೆನೂ ಸೂಪರ್ ಆಗಿರುತ್ತೆ.
ಅಯ್ಯೋ, ಸ್ಟವ್ ಮುಂದೆ ಕೂತಿದ್ದಾಗ ಲವ್ ಇಂದ ಕುಕ್ ಮಾಡಿ ಸುಮಾರಾಗಿರೋ ಅಡ್ಗೆನು ಸೂಪರ್ ಸರ್.
ಕುಕ್ ಮಾಡಿ ಸೂಪರ್ ಆಗಿದೆ.
ಹೊಡೀರಿ ಸರ್, ಹೊಡೀರಿ ಸರ್, ಕೈ ಹೇಳ್ತೀನಿ. ಹಾಕ್ಲಾ ಸರ್?
ಸ್ವಲ್ಪ ಹಾಕಿ ಸರ್.
ಎಸ್ ಸರ್, ನಿಮ್ದು love marriage arrange marriage sir?
Arrange marriage arrange marriage
Arrange marriage, arrange marriage. Okay.
sir. ಈಗ ಸ್ವಲ್ಪ ಈರುಳ್ಳಿ ಹಾಕ್ತಾ ಇದ್ದೀನಿ.
ಹ್ಮ್ ಹ್ಮ್
ಹ್ಞೂ ಹ್ಞೂ
ಎಷ್ಟು ಈರುಳ್ಳಿ ಸರ್ ಅದು? ಎಷ್ಟಿದೆ ಈರುಳ್ಳಿ?
ಸರ್ ಈರುಳ್ಳಿ ಎರಡು ಈರುಳ್ಳಿ ಸರ್ ಇದು.
ಎರಡು ಈರುಳ್ಳಿ.
ಹೌದು. ಕೆಲವರು ಅಡುಗೆ ಮಾಡಕ್ಕೆ ಕಷ್ಟಪಡ್ತಾರೆ ಸರ್, ಅಂತ ತಪ್ಪದು.
ಹ್ಮ್
ಯಾಕಂದ್ರೆ ಅಡುಗೆ ಮಾಡೋ ಖುಷಿಯಿಂದ ಅಡುಗೆ ಮಾಡ್ಬೋದು.
ಹ್ಮ್ ಹಾ,
ಅಡುಗೆ ಮಾಡಿ ಆರಾಮಾಗಿ ನಾವು ಪ್ರಿಪೇರ್ ಮಾಡಿ ತಿನ್ನೋ ಖುಷಿ ಯಾವ್ದ್ರಲ್ಲಿ ಸಿಗಲ್ಲ.
ಹ್ಮ್ ಯಾವ್ದ್ರಲ್ಲೂ ಸಿಗ
ಯಾಕಂದ್ರೆ ಫಸ್ಟ್ ಲವ್ ಹೆಲ್ತ್. ನಿಮ್ಮ ಆರೋಗ್ಯ ಚೆನ್ನಾಗಿದ್ದ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು.
ಏನು ಸರ್?
ನಿಮ್ಮ ಆರೋಗ್ಯನೇ ಚೆನ್ನಾಗಿ ಮಾಡಿ ಏನ್ ಮಾಡಿ ಏನ್ ಸುಖ ಇದೆ ಹೇಳಿ?
ಏನಿದ್ರು ಏನು ಸುಖ ಇಲ್ವಲ್ಲ. ಅದ್ರ ಅದಕ್ಕೆ ಹೇಳೋದು ಫಸ್ಟ್ ಲವ್ ಅಂದ್ರೆ ಅಡಿಗೆನ ಲವ್ ಮಾಡಿ.
ಏನು ಇಲ್ಲ,
ನೆಕ್ಸ್ಟ್ ಲೈಫಲ್ಲಿ ಏನ್ ಬೇಕಾದ್ರೆ ಎಲ್ಲ ಬ ಎಲ್ಲ ನಿಮ್ಮ ಎಲ್ಲ ನಿಮ್ಮ ಹತ್ರ ಬರುತ್ತೆ ಆಮೇಲೆ.
ಏನ್ ಅದೇ ಸರ್ ಅಷ್ಟೇ. ಬದುಕಕ್ಕೋಸ್ಕರ ತಿನ್ಬಾರ್ದು ಸರ್, ತಿನ್ನಕ್ಕೋಸ್ಕರ ಬದುಕ್ಬೇಕು ಅಷ್ಟೇ.
ಹಾ, ಅಷ್ಟೇ ಅಷ್ಟೇ
ನಾ ಸ್ವಲ್ಪ ಅದೇ ಕ್ಯಾಟಗರಿ ಅವರು.
ಸರ್. ಮೂರು ಹಸಿಮೆಣಸಿನ್ಕಾಯಿ
ಮೂರು ಹಸಿಮೆಣಸಿನಕಾಯಿ. ಎಸ್,
ಸರ್. ಇನ್ನೊಂದು ಎಣ್ಣೆ ಹಾಕಿ.
ಎಣ್ಣೆ ಹಾಕ್ಬೇಕು ಸರ್ ಒಂಚೂರಪ್ಪ.
ಹಾಂ,
ನಮ್ಗೆ ಎಣ್ಣೆ ಹಾಕೋದು ಅಂದ್ರೆ ಇಷ್ಟ ಬಾಣ್ಲಿಗೆ.
ಹೌದಾ, ಹಾಕಿ ಸರ್.
ಹ್ಮ್
ಇದೇ ಟೊಮೊಟೊ ಗೊಜ್ಜಲ್ಲಿ ನೀವು ಟೊಮೊಟೊ ಗೊಜ್ಜು ಮಾಡ್ಬೋದು.
ಹಾ ಹಾ,
ಇದೇ ಪಿಕ್ಕಲ್ ಥರ ಮಾಡಿಟ್ಕೊಂಡು ಫೈವ್ ಮಂತ್ಸ್ ಸ್ಟೋರೇಜ್ ಮಾಡ್ಬೋದು.
ಐದ್ ತಿಂಗಳು ಇರ್ಬೋದಾ?
ಐದು ತಿಂಗಳು ಫೈವ್ ಮಂತ್ಸ್ ಪಕ್ಕ.
ನೋಡ್ರಿ ಇಂಥವೆಲ್ಲ.
ಅದು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ.
ಹೌದಾ ಸರ್?
ಒಂದು ಬಾಣಲಿಯಲ್ಲಿ ಮಾಡಿಟ್ಕೊಂಡ್ರೆ ಆರಾಮಾಗಿ ನೀವು ಬೈ ಚಾನ್ಸ್ ಎಲ್ಲ ಕೆಲ್ಸಕ್ಕೆ ಹೋಗಿರ್ತೀರಾ, ಬೆಳಗ್ಗೆ ಟೈಮ್ ಅಡುಗೆ ಮಾಡೋಕ್ಕಾಗಲ್ಲ, ಒಂದು ದೋಸೆ ಏನಿಲ್ಲ ಹೊರಗಡೆ ಇಡ್ಬೋದು.
ಹ್ಮ್ ಹ್ಮ್ ಫ್ರಿಡ್ಜ್ ಅಲ್ಲಿ ಇಡೋ ಅವಶ್ಯಕತೆ ಇಲ್ವಾ? ಹೊರಗಡೆ ಇಡ್ಬೋದು
ದೋಸೆ, ಇಡ್ಲಿ, ಚಪಾತಿಗೆ, ಉಪ್ಪಿಟ್ಟಿಗೆಲ್ಲ ಚೆನ್ನಾಗಿರುತ್ತೆ ಪಕ್ಕ.
ಐದ್ ತಿಂಗಳು. ಸರ್, ನೀವು ಐದ್ ತಿಂಗಳಂತ ಬರೀ ನಾವು ಕ್ಯಾಪ್ಷನ್ ಅಲ್ಲಿ ಹಾಕ್ಬಿಟ್ರೆ ಜನ ಅದನ್ನ ನೋಡೇ ನೋಡ್ತಾರೆ. ಯಾಕಂದ್ರೆ ಹಾ ಹೇಳಿ, ಹಾಕಿ ಸರ್,
ಸರ್ ಬೆಳ್ಳುಳ್ಳಿ ಸ್ವಲ್ಪ ಚಚ್ಕೊಳ್ಳೋಣ.
ಹಾಕಿ ಸರ್, ಕೊಡಿ ಸರ್. ಬೆಳ್ಳುಳ್ಳಿ ಚಾಚ್ಕೊಳ್ಳೋಣ. ಅಡಿಗೆ ಮಾಡ್ಬೇಕಾ ಜಾಸ್ತಿ ಮಾತಾಡ್ಬಾರ್ದು, ಗೊತ್ತಾಗ್ತಾ ಇದೆಯಾ?
ಬೆಳ್ಳುಳ್ಳಿನ ಚಚ್ಬಿಟ್ಟು ಹಾಕೊಂತ ಇದೀವಿ.
ಎಸ್, ಇದ್ರೊಳಗೆ ಎಷ್ಟಿದೆ ಸರ್? ಎಷ್ಟು ಬೆಳ್ಳುಳ್ಳಿ ಇದೆ?
ಇದೆ ಸರ್, ಒಂದು ಏಳೆಂಟು ಇದೆ ಸರ್.
ಹಾ, ಎಸಳು.
ಅದು ಯಾಕಂದ್ರೆ ನಾವು ತಿಂತೀವಲ್ಲ ಅದು ಟೊಮೊಟೊ ಗೊಜ್ಜು, ಆ ಫ್ಲೇವರ್ ಸಿಗುತ್ತೆ,
ಹಾ, ಬೆಳ್ಳುಳ್ಳಿ ಫ್ಲೇವರ್ ಸಿಗತ್ತೆ ಅದರಲ್ಲಿ.
ಬೆಳ್ಳುಳ್ಳಿ ಫ್ಲೇವರ್ ಸಿಗುತ್ತೆ.
ನಿಮ್ಗೆ ಇಷ್ಟವಾಗಿರೋ ಅಡುಗೆ ಯಾವುದು ಸರ್? ನಿಮ್ಗೆ ತುಂಬಾ ಇಷ್ಟಪಟ್ಟು ನೀವು?
ಬಿರಿಯಾನಿ ಸರ್
ಬಿರಿಯಾನಿ ಸಿಕ್ಕಾಪಟ್ಟೆ ಇಷ್ಟನಾ?
ಪಕ್ಕ. ಬಿರಿಯಾನಿ ನಾನ್ ವೆಜಲ್ಲಿ ತುಂಬ ಇಂಟ್ರೆಸ್ಟ್ ನಮಗೆ.
ಹ್ಮ್, ಕಲ್ಲುಪ್ಪು.
ಸ್ವಲ್ಪ ಕಲ್ಲು ಹಾಕೋಣ, ಯಾಕಂದ್ರೆ ಈ ಇದು ಬೇಡ, ಧೂಳುಕ್ ಬೇಡ, ಸ್ವಲ್ಪ ಹೆಲ್ತು ಚೆನ್ನಾಗಿರುತ್ತೆ ಇದು.
ಹ್ಮ್, ಹೆಲ್ತ್ ಚೆನ್ನಾಗಿರುತ್ತೆ. ಕಲ್ಲುಪ್ಪು ತಿನ್ನಿ, ನೀವು ಕಲ್ಲಾಗ್ತೀರಾ.
ಹೌದು ಅಷ್ಟೇ.
ಕಲ್ಲನ್ನು ಕರಗಿಸ್ಬೋದು ಕಲ್ಲುಪ್ಪು ತಿಂದ್ರೆ ಬೆಟರ್.
ಇಲ್ಲ, ಧೂಳುಪ್ಗಿಂತ ಕಲ್ಲು ಬೆಟ್ರು ಸ್ವಲ್ಪ.
ಧೂಳು ತಿಂದ್ರೆ ಧೂಳು, ಕಲ್ಲು ತಿಂದ್ರೆ ಕಲ್ಲು ಗಟ್ಟಿ ಅಷ್ಟೇ.
ಧೂಳು ಕಲ್ಲು ತಿಂದ್ರೆ ಗಟ್ಟಿ ಗಟ್ಟಿ. ಸರಿ, ಟೊಮೊಟೊ ಹಾಕೋಣ. ಇದರಲ್ಲಿ ಒಂದು ಎಂಟು ಟೊಮೊಟೊ ಇದೆ, ಎಂಟು
ಟೊಮೆಟೊ ಎಂಟು. ಹ್ಮ್ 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 ಸರ್, ಇದ್ರೊಳಗೆ ಏನು ಜಾಮೂನ್ ಟೊಮೊಟೊ, ಆಪಲ್ ಟೊಮೊಟೊ ಅಂತಾರಲ್ಲ ಸರ್, ಹೀಗೆ
ಸರ್. ಟೊಮೊಟೊ ಎಲ್ಲಾನು ಸರ್ ಈಗ ಆಗಿನ ಕಾಲದಲ್ಲಿ ಎಲ್ಲ ನ್ಯಾಚುರಲ್ ಬಂತು, ಈಗಿನ ಕಾಲದ ಹಂಗೆ ಇಲ್ವಲ್ಲ, ಹೆಂಗಂದಂಗೆ ಬರ್ತಾ ಇದೆ, ಎಲ್ಲ ಯೂಸ್ ಆಗುತ್ತೆ. ನೀವು ಯಾವುದೇ ಟೊಮೊಟೊ ಇರಲಿ, ಬಟ್ ಸ್ವಲ್ಪ ನಾಟಿ ಟೊಮೊಟೊ ಹುಳಿ ಜಾಸ್ತಿ ಇರುತ್ತೆ, ಹುಳಿ ಜಾಸ್ತಿ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ
ಹುಳಿ ಜಾಸ್ತಿ ಇರತ್ತೆ. ನಾಟಿ ಟೊಮೊಟೊ ತಿನ್ನಿ, ನೀವು ನಾಟಿ ಆಗಿರ್ತೀರಾ ಅಲ್ವಾ ಸರ್?
ಸರ್. ಸ್ವಲ್ಪ ಹಾಂ ಹೌದು ಸರ್, ಸ್ವಲ್ಪ ಅರಿಶಿನ ಪುಡಿ ಕೊಡಿ
ಅರಿಶಿನ ಪುಡಿ.
ಸರ್, ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ, ಸ್ವಲ್ಪ ಲೈಟಾಗಿ.
ಹ್ಮ್, ಸುಮ್ಮನೆ ಶಾಸ್ತ್ರಕ್ಕೆ.
ಹೌದು,
ಹ್ಮ್, ಇವಾಗ ಸರ್
ಇದು ಸ್ವಲ್ಪ ಫ್ರೈ ಮಾಡೋಣ ಸರ್. ಖುಷಿ ಆಯಿತು ನಿಮ್ಮ.
ಸರ್ ಇದೊಂದು ಹತ್ತು ನಿಮಿಷದಲ್ಲೆಲ್ಲ ಆಗ್ಬಿಡುತ್ತಲ್ಲ ಸರ್ ಇದು?
ಹೌದು ಸರ್, ಹತ್ತು ನಿಮಿಷ ಆಗ್ಬಿಡುತ್ತೆ
ಹ್ಮ್,
ಬೇಗ ಬೇಗ ಮುಗಿಸ್ಬೋದು ಆರಾಮಾಗಿ.
ಹ್ಮ್
ಇಡ್ಲಿಗೆ ದೋಸೆಗೆ ಬಿಸಿ ಬಿಸಿ ಅನ್ನ ಇಟ್ಕೊಂಡ್ರೆ ಸೂಪರ್ ಆಗಿರುತ್ತೆ.
ನೆನ್ಸ್ಕೊಳಕ್ ಏನು ಬೇಡ, ಹಂಗ ಒಂದೆರಡು ಕಬಾಬ್ ಪೀಸ್ ಇಟ್ಬಿಟ್ರೆ ಅದು ತಗೋ
ಏನು ಬೇಡ, ಬರೀ ರೈಸ್. ಇಲ್ಲ, ಅದು ಅದು ತಗೋಬೋದು snacks. Non veg non veg ಪಕ್ಕದಲ್ಲಿನೂ tomato gojju ಮಾಡಿ ಪಕ್ಕ ಸರ್.
sir. ನೀವು ಇನ್ನೊಂದ್ಸಲಿ ಬಂದು ನಾನ್ ವೆಜ್ ಕೊಡ್ಬೇಕು ನಮಗೆ, ಯಾಕಂದ್ರೆ ನಿಮ್ಮ ವಿಡಿಯೋಸ್ ನೋಡ್ತಾ ಇರ್ತೀವಿ ಸರ್ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ.
ಸರ್ ನಾನು ಹೇಳಿದ್ನಲ್ಲ, ಒಂದು ಫುಲ್ ಕೋಳಿಯಲ್ಲಿ ಒಂದು ಸಕ್ಕದ ಒಂದು ಇದು ಮಾಡ್ಕೊಡ್ತೀನಿ.
ಇಡೀ ಕೋಳಿ
ಇಡೀ ಕೋಳಿ, ಒಂದು ಕೋಳಿ ಫುಲ್.
ಫುಲ್ ಕಟ್, ನೋ ಕಟಿಂಗ್,
ಇಲ್ಲ ಅಂದ್ರೆ ಒಂದು ಒಂದು ಐದು ಕೋಳಿ ಒಂದು ಪಾತ್ರೆಯಲ್ಲಿ ಹಾಕಿ ಬಿರಿಯಾನಿ ಮಾಡೋಣ. ಫುಲ್ ಒಂದು ಐದು ಐದು ಕೋಳಿ ಫುಲ್ ಹಂಗೆ, ಐದು ಕೋಳಿ.
ಐದು ಕೋಳಿ. ನಿಮ್ ಊರಿಗೆ ಹೋಗ್ಬಿಡೋಣ ಸರ್, ಊರಿಗೆ ಹೋಗ್ಬಿಟ್ಟು ಐದು ಕೋಳಿಯಲ್ಲಿ ಹೆಂಗ್ ಬಿರಿಯಾನಿ ಮಾಡೋದಂತ ಹೇಳ್ಕೊಡ್ತೀವಿ.
ಬನ್ನಿ ಸರ್, ಖಂಡಿತ ಹೌದು. ಈ ಸ್ವಲ್ಪ ಹೊತ್ತು ಬೇಯಬೇಕು.
ಬೇಕು.
ಹೌದು ಸರ್, ಇದಕ್ಕೆ ನೀರೇನು ಹಾಕೋದು ಬೇಡ, ಯಾಕಂದ್ರೆ ಇದರಲ್ಲಿ ಟೊಮೊಟೊ ನೀರಿರುತ್ತೆ.
ಹಾ ಸರ್. ಹ್ಮ್ ನೀರಿನ ಅಂಶ ಇರುತ್ತೆ.
ಹೌದು, ಸ್ವಲ್ಪ ಹೊತ್ತು ಬೇಯಲಿ.
ಬೇಲಿ ಎಸ್.
ಟೊಮೊಟೊ ಗೊಜ್ಜಿ, ಟೊಮೊಟೊ ಗೊಜ್ಜಿ ಏನು ಗೊತ್ತಾ, ಮೂರ್ ತರ ಇದೆ.
ಹಾ ಸರ್. ಹ್ಮ್
ಟೊಮೊಟೊ ಗೊಜ್ಜಿದೆ, ಟೊಮೊಟೊ ಚಟ್ನಿ ಇದೆ, ಟೊಮೊಟೊ ಉಪ್ಪಿನಕಾಯಿ ಇದೆ.
ಹ್ಮ್
ಸುಮಾರು ಹಲವಾರು ಹಲವಾರು ಸ್ಟೈಲಲ್ಲಿ ಸುಮಾರು ಜನ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಇದು ಏನಂದ್ರೆ ತರಿ ತರಿಯಾಗಿರ್ಬೇಕು. ಆ ರೈಸ್ ಜೊತೆಯಲ್ಲಿ ನಮಗೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ ಅದೆಲ್ಲ ತಿಂದ್ರೇನೆ ಖುಷಿ.
ಅದೆಲ್ಲ ಸಿಗ್ತಾ ಇರ್ಬೇಕು. ಹಾ,
ಕೆಲವೊಬ್ರಿಗೆ ಎಲ್ಲ ಸೈಡ್ ತಿಂತಾರೆ, ಬರೀ ಸಾಂಬಾರ್ ತಿಂತಾರೆ, ಏನು ಯೂಸ್ ಇಲ್ಲ, ಯೂಸೇ ಇಲ್ಲ.
ಏನ್ ಯೂಸ್ ಸರ್ ಅದ್ರಲ್ಲಿ? ನೋಡಕ್ಕೂ ಹಂಗೆ ಇರ್ತಾರ ಅವರು, ಬರೀ ತೆಳ್ಳಗ್ ಸಾಂಬಾರ್ ತಗೊಂಡ್ರೆ ತೆಳ್ಳಗಿದ್ ಬಿಡ್ತಾರೆ.
ಮತ್ತೆ ಹೌದು,
ಹಂಗ್ ಎಲ್ಲ ಪೌಷ್ಟಿಕ ಆಹಾರ ಎಲ್ಲದನ್ನು ತಿಂತಾ ಇದ್ರೆ ಫುಲ್ ಹೆಲ್ದಿ ಆಗಿರ್ಬೇಕು ಯಾವತ್ತು ಜೀವನದಲ್ಲಿ.
ಫುಲ್ ಎಲ್ಲ ಮಿಕ್ಸ್ ಮಾಡಿ ತಿಂದ್ರೇನೆ ಚೆನ್ನಾಗಿರೋದು. ಹೌದು
ನಾನು ಹಂಗೆ ಸರ್, ನಾ ಫಸ್ಟಿಗೆ ಏನು ತಿಂತಾ ಇರ್ಲಿಲ್ಲ, ಬರೀ ತೆಳ್ಳಗ್ ಸಾಂಬಾರ್ ಅಷ್ಟೇ ತಿಂತಾ ಇದ್ದೆ. ನನ್ ಫಸ್ಟ್ ಮಜಾ ಭಾರತ ನೀವು ನೋಡಿ ಹಂಗಿದ್ದೆ, ನಾನು ತೆಳ್ಳಗಿದ್ದೆ.
ಹೌದು.
ಇವಾಗ ಎಲ್ಲ ತಿಂತಾ ಇದ್ದೀನಿ. ಸೊ ಹಂಗಾಗಿ ಸ್ವಲ್ಪ ದಪ್ಪ ಆಗಿದ್ದೀನಿ ಸರ್.
ಅದೇ ಸರ್, ಏನ್ ಗೊತ್ತಾ, ಯಾವತ್ತೂ ಅಷ್ಟೇ ಸುಮಾರು ಜನ ಕೇಳ್ತೀನಿ ನಾನು, ಏನ್ ಗೊತ್ತಾ, ಅದೆಲ್ಲ ಟೊಮೊಟೊ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಇದೆಲ್ಲ ತಿಂದ್ರೇನೆ ಚೆನ್ನಾಗಿರೋದು.
ಕರ್ಬೇವು ಮತ್ತೆ
ಸುಮ್ಮನೆ ಬರೀ ಅನ್ನ ಹಾಕೊಂಡು ಸ್ವಲ್ಪ ಸಾಂಬಾರ್ ಹಾಕೊಂಡು ತಿನ್ಬಿಟ್ರೆ ಏನ್ ಸಿಗುತ್ತೆ ಅಲ್ಲಿ?
ಏನ್ ಮಜಾ ಇರುತ್ತೆ.
ಏನ್ ಸಿಗಲ್ಲ. ಅದೇ ತರ ಮನೆಯಲ್ಲೂ ಅಷ್ಟೇ ಸುಮಾರು ಜನಕ್ಕೆ ನಾನು ಹೇಳೋದು ಏನಂದ್ರೆ, ಪಾಪ ಅವರು ಅವ್ರವ್ರ ವೈಫು ಹೆಲ್ಪ್ ಇರೋ ಪ್ರತಿಯೊಬ್ರು ಪಾಪ ಎಲ್ಲರೂ ಅವರು ಕೆಲಸ ಮಾಡ್ತಾರೆ. ಬೆಳಗ್ಗೆ ಎದ್ದು ಮಕ್ಳಿಗೆ ಮಾಡಿ, ಅದು ಮಾಡಿ, ಇದು ಮಾಡಿ, ಅಡಿಗೆ ಮಾಡಿ, ಕ್ಲೀನ್ ಮಾಡಿ, ಮನೆ ವರ್ಷ ಸುಸ್ತಾಗಿರ್ತಾರೆ.
ಹ್ಮ್
ಅಟ್ಲೀಸ್ಟ್ ಫ್ರೀ ಇರೋವಾಗ ಅದಕ್ಕಿಂತ ಅಲ್ಲಲ್ಲ, ಹೋಗಿ ಜೊತೆಲಿ ಹೋಗಿ ಸ್ವಲ್ಪ ಕಂಪ್ನಿ ಕೊಡ್ಲಿ, ಫ್ರೀ ಇರೋಗ್ ಮಾಡ್ಲಿ.
ಅಡ್ಗೆ ಮಾಡ್ಕೊಡಕ್ಕಾಗಿಲ್ಲ, ಸ್ವಲ್ಪ ಅಡ್ಗೆ ಮನೆಗೆ ಹೋಗಿ ಬಂದು ಮಾಡ್ತಾ ಇರಿ. ಅಷ್ಟೇ ಅಷ್ಟೇ ಅಷ್ಟೇ. ಹ್ಮ್
ತಿಂದ ತಕ್ಷಣ ಪ್ಲೇಟ್ನ ತಗೊಂಡೋಗ, ತಗೊಂಡು ವಾಶ್ ಮಾಡ್ಕೋ, ಇದು ವಾಶ್ ಮಾಡ್ಕೋ, ಬೇಡ ಅದು.
ಬೇಡ,
ಯಾಕಂದ್ರೆ ಪಾಪ ಅವ್ರು ನಾವು ಅವ್ರನ್ನೇ ನಾವು ಪರ್ಚೇಸ್ ಮಾಡಿಲ್ಲ, ಅವ್ರು ನಮ್ ತರನೇ ಜೀವ, ಅವರು ಅವರು ಒಂಥರ ಹೆಲ್ತಿ ಅವರು, ಅವ್ರಿಗೂ ನಾವು ಸಪೋರ್ಟ್ ಕೊಡ್ಬೇಕು ಖಂಡಿತ.
ನಿಮ್ ಕೈ ಸೂಪರ್ ಆಗಿ ಹೇಳಿದ್ರು ನಿಮ್. ಹಾ,
ಒಳ್ಳೆ ನಿಮ್ ಫ್ಯಾಮಿಲಿ ಜೊತೆ ನೀವು ನಿಮ್ಮ ಹೆಂಡತಿ ಜೊತೆ ಸಪೋರ್ಟ್ ಮಾಡಿದ್ರೆ ಲೈಫು ಖುಷಿಯಾಗಿರುತ್ತೆ, ನೀವು ಖುಷಿಯಾಗಿರ್ತೀರಾ ಖಂಡಿತ.
ಖುಷಿಯಾಗಿರ್ತೀರ. ನೀವ್ ಅಡ್ಗೆ ಮಾಡಕ್ ಬಂದಿಲ್ಲ, ನಿಮ್ಗೆ ಹೆಚ್ಚಕ್ ಬಂದಿಲ್ಲ ತೊಂದರೆ ಇಲ್ಲ, ಕೇಳಿ.
ಒಳ್ಳೆ ಪರವಾಗಿಲ್ಲ, ಸುಮ್ಮನೆ ಜೊತೆಲಿ ಒಂದು ಒಂದು ಚಾಕ್ ಎತ್ಕೊಂಡು ನಿಂತ್ಕೊಂಡು ಕಟ್ ಮಾಡ್ತಾ ಇರಿ, ಮಾತಾಡ್ತಾ ಇರಿ, ಏನಮ್ಮ ಹೆಂಗಮ್ಮ, ಊಟ ಆಯ್ತಾ, ತಿಂಡಿ ಆಯ್ತಾ, ಚೆನ್ನಾಗಿದೆ ಮಾತಾಡ್ತಾ ಇರಿ.
ಹಾ, ಮಾತಾಡ್ತಾ ಇರಿ
ಅದೊಂಥರ ಖುಷಿ ಅಲ್ವಾ ಅದು?
ಅಷ್ಟೇ ನೋಡಿ.
ಆ ಖುಷಿ ಯಾವ್ದ್ರಲ್ಲಿ ಸಿಗುತ್ತೆ
ಆಮೇಲೆ ಕೇಳಿ, ನಾ ಮಾಡ್ಕೊಡ್ಲೇನೆ ಅಡಿಗೆ, ಏನಾದ್ರು ಹೆಲ್ಪ್ ಮಾಡ್ಬೇಕೇನೆ, ಹಿಂಗ್ ಕೇಳಿ ಸಾಕು ಅವರಿಗೆ.
ಅಷ್ಟೇ. ಹೌದು,
ಅಯ್ಯೋ ಬೇಡ ಕಣ್ರಿ ಅಂತಾರೆ.
ಖುಷಿ ಆಗ್ಬಿಡುತ್ತೆ.
ಹಂಗಂದಾಗಲ್ವಾ ಸರ್?
ಈಗ ಆಕ್ಚುಲಿ ಅಡಿಗೆ ಮಾಡಿ ಗಂಡ ಎರಡು ತುತ್ತು ತಿನ್ಸ್ರೆ ಅವ್ರ ಹೊಟ್ಟೆ ತುಂಬೋಗುತ್ತೆ. ಕಾರಣ ಏನ್ ಹೇಳಿ ಹೇಳಿ?
ಏನು ಸರ್?
ಪ್ರೀತಿ.
ಪ್ರೀತಿ,
ಅವ್ರು ಕೊಡೋ ಪ್ರೀತಿಯಿಂದಾನೇ ತುಂಬೋಗುತ್ತೆ ಹೊಟ್ಟೆ.
ಪ್ಯಾರ್, ಇಸ್ಕ್, ಮೊಹಬ್ಬತ್.
ಖಂಡಿತ. ಇದೆಲ್ಲ ಬಂದು ನಾವು ಪ್ರತಿಯೊಂದನು ಯಾರೂ ಒಂದ್ ನೂರು ವರ್ಷ ಇರೋದಿಲ್ಲ, ಇರುವಷ್ಟು ದಿನ ಜೀವನದಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆಲಿ ಸ್ವಲ್ಪ ಹೆಂಡತಿ ಮಕ್ಳ ಜೊತೆ ಸ್ಪೆಂಡ್ ಮಾಡಿ, ಅವ್ರಿಗೂ ಸಪೋರ್ಟ್ ಮಾಡಿ.
ಸರ್ ನಿಮ್ ಹೆಂಡತಿ ಹೆಸರು ಸರ್?
ಪಾರ್ವತಿ ಸರ್.
ಪಾರ್ವತಿ ಮೇಡಮ್, ನೀವು ನಿಜವಾಗ್ಲೂ ತುಂಬಾನೇ ಲಕ್ಕಿ ಇಂಥ ಒಳ್ಳೆ ಹಸ್ಬೆಂಡ್ ಸಿಕ್ಕಿರೋದಕ್ಕೆ. ಯಾಕಂತ ಹೇಳಿದ್ರೆ ನೋಡಿ, ಅವರು ಅವ್ರು ಹೇಳೋದ್ರಿಂದನೇ ಅರ್ಥ ಆಗ್ತಿದೆ ಅವ್ರ ಹೆಂಡತಿನ ಎಷ್ಟು ಇಷ್ಟಪಡ್ತಾರೆ ಅಂತ.
ಸರ್ ನಾನು ಆಕ್ಚುಲಿ ಮನೆ ಮನೆ ಒರೆಸ್ಕೊಡ್ತೀನಿ, ಪಾತ್ರೆ ತೊಳ್ಕೊಡ್ತೀನಿ, ಅಡುಗೆ ಮಾಡ್ಕೊಡ್ತೀನಿ.
ಆ ಸೂಪರ್,
ಬೈ ಚಾನ್ಸ್ ಅವ್ರಿಗೇನು ಜ್ವರ ಬಂತಂದ್ರೆ ಮಲಗಿದ್ರೆ ಮಾಡ್ಕೊಡ್ತೀನಿ. ಪ್ರತಿಯೊಂದು ಹೆಲ್ಪ್ ಮಾಡ್ತೀನಿ ಮನೆಯಲ್ಲಿ.
ಎಲ್ಲ ಮಾಡ್ಕೊಡ್ತೀವಿ.
ನಮ್ದು ಬಿಸ್ ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬಿಟ್ಟು ಬಿಸ್ನೆಸ್ ನಂದು ಅಂಗಡಿ ಇದೆ, ಬಟ್ಟೆ ಅಂಗಡಿ ಶೋರೂಮ್ ಇದೆ.
ಅಂಗಡಿ ಇದೆ ಮತ್ತೆ. ಹೌದು, ಹುಡುಗರು ಬರೀ ಅಂದ್ರೆ ಗಂಡ್ಮಕ್ಳು ಬರೀ ಹೊರಗಡೆ ಕೆಲಸ ಮಾಡ್ಬೇಕು ಅಂತ ರೂಲ್ಸ್ ಇಲ್ಲ.
ಬೆಳಗ್ಗೆ ಅಂಗಡಿಗೆ ಹೋಗ್ತೀನಿ ನಾನು. ಇಲ್ಲ ಸರ್, ನಮ್ಮ ಮನೇಲಿ ನಾವು ನಮ್ಮ ಹೆಂಡತಿಗೆ ನಾವು ಮಾಡಕ್ ನಾವ್ಯಾಕೆ ಸರ್ ನಾಚಿಕೆ ಪಡ್ಬೇಕು?
ಯಾಕ್ ನಾಚಿಕೆ ಪಡ್ಬೇಕು?
ಯಾಕೆ ಪಡ್ಬೇಕು ಅಂತ?
ಹೊಡೀರಿ ಚಪ್ಪಾಳೆ.
ಅಲ್ಲ, ರೋಡಲ್ಲಿ ಹೋಗೋರು ಅಲ್ಲ, ನಾವ್ ಹೇಳೋದು ರೋಡಲ್ಲಿ ಹೋಗೋರು ಯಾರೋ ಒಬ್ರು ಮಾತಂದ್ರೆ ನಾವು ಬೇಜಾರ್ ಮಾಡ್ಕೊಳಲ್ಲ.
ಹ್ಮ್
ಒಂದು ಫ್ರೆಂಡ್ಸ್ ಬೈದ್ರೆ ಬೇಜಾರ್ ಮಾಡ್ಕೊಳಲ್ಲ. ಲೈಫಲ್ಲಿ ಒಂದೇ ಒಂದು ಅರ್ಥ ಮಾಡ್ಕೊಳ್ಳಿ, ಕಟ್ಕೊಂಡಿರೋ ಹೆಂಡತಿ ಹತ್ರ ಯಾರನ್ನ ಈಗೋ ತೋರ್ಸೋರು ಅವ್ರು ಖಂಡಿತ ಅವಳು ವೇಸ್ಟ್ ಅವರು.
ಬೆಸ್ಟ್ ಅವ್ರು. ಈಗೋ ಎಲ್ಲ ಇಡ್
ಕಟ್ಕೊಂಡಿರೋ ಹೆಂಡತಿ ಹತ್ರ ಮಾತ್ರ ಈಗೋ ಇರಬಾರ್ದು. ಯಾಕಂದ್ರೆ ಇರುತ್ತೆ ಸಣ್ಣ ಪುಟ್ಟ ಇದ್ದಿದ್ದು ಆಯ್ತಾ ಆಯ್ತು ಬಾಮ ಹಾ ಬಿಡಮ್ಮ ಅಷ್ಟೇ.
ಇರ್ಬಾರ್ದು. ಬಾರಮ್ಮ ಸ್ವಲ್ಪ ಹಂಗೆ
ಅದ್ರಲ್ಲಿ ಏನಿದೆ ಈಗೋ? ಇಲ್ಲಿ ಈಗೋ ಈಗೋ ಇಟ್ಕೊಂಡು ಏನ್ ಮಾಡ್ತೀರಾ? ಏನು ಪರ್ಚೇಸ್ ಮಾಡಕ್ಕಾಗಲ್ಲ ಈಗೋ ಇಟ್ಕೊಂಡು ಖಂಡಿತ ಹೋಗಲ್ಲ. ಅದರಿಂದ ಫ್ಯಾಮಿಲಿ ಜೊತೆಲಿ ಫಸ್ಟ್ ಕ್ಲಾಸ್ ಆಗಿ ಎಂಜಾಯ್ ಮಾಡಿ, ಒಳ್ಳೆ ಅಡಿಗೆ ಮಾಡಿ, ಖುಷಿ ಖುಷಿಯಾಗಿ ತಿನ್ನಿ, ಬಿಸಿ ಬಿಸಿ ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ತಿನ್ಕೊಳ್ಳಿ, ಮಜಾ ಮಾಡಿ ಸ್ನೇಹಿತರೆ,
ತಿನ್ಕೊಳ್ಳಿ. ಈಗೋ ಹಿಡ್ಕೊಂಡು ಹೋದ್ರೆ ಹೋಗು ಅಂದ್ಬಿಡ್ತಾರೆ. ಸೊ ಈಗೋ ಹಿಡ್ಕೊಂಡು ಹೋಗ್ಬೇಡಿ, ಈ ತರ ಟೊಮೆಟೊ ಗೊಜ್ಜು ಮಾಡ್ಕೊಂಡು ತಿನ್ನಿ.
ಅಷ್ಟೇ. ಬೇಡ
ಆಹಾ ಸರಿ, ಇವಾಗ
ಸರ್. ಈಗ ಆಲ್ರೆಡಿ ಗ್ರೀನ್ ಚಿಲ್ಲಿ ಹಾಕಿದೀವಿ, ಸ್ವಲ್ಪ ಖಾರದ ಪುಡಿ ಹಾಕಿ.
ಹ್ಮ್ ನೋಡಿ ಸರ್, ಇಷ್ಟ ಹಾಕ್ಲಾ ಸರ್?
ಹಾಕಿ, ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು.
ಇಂಚು ಹಾಕ್ಬೇಕಾ ಸರ್?
ಹಾಕಿ, ಪರವಾಗಿಲ್ಲ. ಸ್ಪೈಸಿ ಬೇಕಂದ್ರೆ ಸ್ಪೈಸಿ ಮಾಡ್ಕೋಬೋದು, ಅಥವಾ ಲೈಟಾಗಿ ಖಾರ ಬೇಕು ಲೈಟ್ ಹಾಕೋಬೋದು.
ಅಷ್ಟೇ. ಇವಾಗ ಏನ್ ಹಾಕ್ಬೇಕು ಸರ್?
ಒಂಚೂರು ಲೈಟ್ ಇದು ಕೊಡಿ, ಗರಂ ಮಸಾಲ
ಗರಂ ಮಸಾಲ ಎಷ್ಟು ಹಾಕ್ಬೇಕು ಸರ್?
ಹಾಕಿ, ಒಂದು ಸ್ಪೂನ್ ಹಾಕಿ.
ಒಂದು ಸ್ಪೂನ ಸರ್?
ಹಾಂ ಹ್ಞೂ ಸಾಕು ಬಿಡಿ.
ಸಾಕಾ ಸರ್?
ಈಗ ಸ್ವಲ್ಪ ಇನ್ನೊಂಚೂರು ಎಣ್ಣೆ ಹಾಕೋಣ.
ಚೂರು ಎಣ್ಣೆ ಹಾಕ್ಬಿಡೋಣ ಈಗ.
ಹೌದು ಹೌದು,
ಎಸ್,
ತಗೊಳ್ಳಿ ಸರ್, ನಿಮ್ಮ ಬಾಟ್ಲಿ ಇಟ್ಕೊಂಡು ನಿಮಗೆ ಗೊತ್ತಾಗುತ್ತಿದ್ದು.
ನಮ್ಮ ಬಾಟ್ಲ ಐಡಿಯಾ ನಮಗೆ ಇದೆ. ಎಣ್ಣೆ ಹಾಕ್ಬಿಡೋಣ. ಇರಿ ಸರ್, ಇದು ಎಣ್ಣೆ ಹಾಕ್ಬಿಡೋಣ.
ಹಾಂ ಹಾಂ ಹಾಕಿ.
ಇದೆ ಅಲ್ಲ, ಅದಕ್ಕೆ ಎತ್ತಿಕೊಂಡಿದ್ದಾರೆ. ಹಾಕ್ತದ್ ಬಿಡಿ. ಸಾಕಾ ಸರ್ ಎಣ್ಣೆ?
ಹಾಂ ಸಾಕು ಸರ್. ಇದು ಒಂದು ಸ್ವಲ್ಪ ಚೆನ್ನಾಗಿ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಬೇಯಲಿ.
ಹ್ಮ್ ಹ್ಮ್
ಒಂದು ಐದು ನಿಮಿಷ ಚೆನ್ನಾಗಿ ಬೇಯ್ತು ಅಂದರೆ ಸ್ವಲ್ಪ ಚೂರು ಸರಿ ಹೋಗುತ್ತೆ. ಅದು ಆಮೇಲೆ ಹಾಕೋಣ, ಸ್ವಲ್ಪ ಹೊತ್ತು ಹೋಗಿ.
ಹ್ಮ್
ಸರ್, Tomato Gojju ಯಾವ್ದು ತಿಂದಿದ್ದೀರಾ ನೀವು?
ತಿಂದಿದ್ದೀನಿ ಸರ್ Tomato Gojju.
ಓಕೆ,
ಯೂಶಲಿ ಎಲ್ಲ ಕಡೆ ತಿಂದಿದ್ದೀನಿ, ಬಟ್ ನಮ್ಮನೇಲಿ ಮಾಡೋದು ಸ್ವಲ್ಪ ಕಮ್ಮಿ Tomato Gojju.
ನಿಮ್ದು ಯಾವ ಸರ್ ಫೇವ್ರೇಟ್ ಫುಡ್ಡು?
ಸರ್ ನನಗೆ ಬಂದು ನಾನ್ ವೆಜ್ ಅಲ್ಲ, ನನಗೆ ಎಲ್ಲದೂ ತುಂಬಾ ಇಷ್ಟ.
ಇಷ್ಟು ಇಷ್ಟ ಅಂದರೆ ಒಂದು ತುಂಬ ಇಷ್ಟ.
ತುಂಬಾ ಇಷ್ಟ ಅಂದ್ರೆ ಫಿಶ್ ಫ್ರೈ ಸರ್ ನನಗೆ.
ಹೌದಾ?
ಫಿಶ್ ಫ್ರೈ ಆಹಾ,
ಮಾಡ್ಕೊಡೋಣ ಬಿಡಿ, ಚಟಾಪಟ ಚಟಾಪಟ ಅಂತ ಹತ್ತು ನಿಮಿಷದಲ್ಲಿ ಮಾಡೋಣ ಬಿಡಿ ಸರ್.
ಹತ್ತೇ ನಿಮಿಷದಲ್ಲಿ.
ಹತ್ತು ನಿಮಿಷದಲ್ಲಿ ಸರ್, ಏನು ಬೇಡ ಸರ್, ಒಂದು ಫಿಶ್ ತಂದು ಸುಮ್ಮನೆ ಉಪ್ಪು, ಅರಿಶಿಣ ಪುಡಿ, ಪೆಪ್ಪರ್ ಮಿಕ್ಸ್ ಮಾಡಿ ತವ ಮಲಕಿ ಅಷ್ಟೇ.
ಹ್ಮ್ ಆ
ಎರಡು ಸೆಕೆಂಡ್ ಮುಗೀತು. ಹೌದು, ಸೀರಿಯಸ್ಲಿ ಎರಡು ಸೆಕೆಂಡ್ ಮುಗೀತು.
ಉಪ್ಪು, ಅರ್ಶಿನ ಪುಡಿ, ಪೆಪ್ಪರು ಮಿಕ್ಸ್ ಮಾಡ್ಬಿಟ್ಟು ಇಕ್ಬಿಡೋದು.
ಅಷ್ಟೇ ಅಷ್ಟೇ ಸಾಕು, ಅಷ್ಟೇ ಅಷ್ಟೇ. ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಸೈಡ್ಗೆ ಇಟ್ಟು ನಿಂಬೆಹಣ್ಣು ರಸ ಹಿಂಡಿ ಹಂಗೆ ಮೇಲೆ ಹಾಕಿ ಮುಗೀತು.
ಹಾ,
ಅದಕ್ಕೆ ಬೇಕಂದ್ರೆ ಕೆಲವರು ಬೇಕಂದ್ರೆ ಖಾರದ ಪುಡಿ ಹಾಕೋಬೋದು, ಸ್ವಲ್ಪ ಸ್ಪೈಸಿ ಬೇಕಂದವರು.
ಸ್ವಲ್ಪ
ಮಾಮೂಲಿ ಪೆಪ್ಪರ್ ಫಿಶ್ ಫ್ರೈ ಬೇಕಂದ್ರೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಇದು ಅಷ್ಟೇ.
ಮೀನಂತೂ ಬೇಗ ಬೆಂದೋಗ್ಬಿಡತ್ತೆ ಐದ್ ನಿಮಿಷದಲ್ಲಿ ಆಗೋಗ್ಬಿಟ್ಟು.
ಅದು ಏನಿಲ್ಲ ಸರ್, ಸುಮ್ಮನೆ ಅದು ಅದು ಇಮಿಡಿಯೇಟ್ಲಿ ಆಗೋಗುತ್ತೆ.
ಬಟ್ ನಮ್ Raghu's kitchen ಅಲ್ಲಿ ಎಂತ ಮೀನ್ ತಂದ್ರು ಒಂದ್ ನಲ್ವತ್ ನಿಮಿಷ ಆಗೇ ಆಗತ್ತೆ, because ನಮ್ ಮಾತ್ ಜಾಸ್ತಿ.
ಇಲ್ಲ ಸರ್, ಫಿಶ್ ಫ್ರೈ ಎಲ್ಲ ಬಂದು ಅದು ಆಕ್ಚುಲಿ ಫಿಶ್ ಬಂದು ಆರೋಗ್ಯಕರವಂತ ಅಡಿಗೆ, ಅದೇ ಸೀ ಫುಡ್.
ಹಾ,
ಸಮುದ್ರ ಫಿಶ್ ಚೆನ್ನಾಗಿರುತ್ತೆ, ಅದು ಹೆಲ್ತಿ ಅದು. ಅದಕ್ಕೆ ಅಲ್ವಾ ಸುಮಾರು ಜನ ಫಿಶ್ ಅಂದ್ರೆ ಲವ್ ಮಾಡ್ತಾರೆ
ಸರ್. ಇವಾಗ್ಲೇ ಆ ಒಂದು ಘಮ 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 ಸ್ಮೆಲ್ಲು ಸಖತ್ತಾಗಿದೆ ಸರ್,
ಸರ್. ಅದನ್ನೇ ಸರ್, ಅಡಿಗೆ ಸ್ವಲ್ಪ ಪ್ರೀತಿ ಕೊಟ್ಟು ಅಡಿಗೆ ಮಾಡಿದ್ರೆ ಅದು ಸುಮಾರಾಗಿದ್ದರೆ ಸೂಪರ್ ಆಗಿರುತ್ತೆ.
ಸೂಪರ್ ಆಗಿರುತ್ತೆ ಸರ್.
ಹೌದು,
ನಿಮ್ಗೆ ಎಷ್ಟು ಜನ ಮಕ್ಳು ಸರ್?
ಇಬ್ರು ಸರ್. ಸ್ವಲ್ಪ ಹುಣ್ಸೆ ಬೇಡ, ಹುಣ್ಸೆ.
ಗಂಡೆಶ್ ಗಂಡು ಹೆಣ್ಣು ಸರ್?
ಹೌದು ಸರ್, ಒಂದು ಹೆಣ್ಮಗು ಗಂಡು ಮಗು ಸರ್.
ಒಂದ್ ಹೆಣ್ಮಗು ಒಂದ್ ಗಂಡ್ ಮಗು
ಸರ್ ಒಂದು ಸರಿ, ಒಂದು ಒಂದಿಷ್ಟು ಹಾಕೋಣ.
ಸರ್. ನಿಮ್ ಮಕ್ಳಿಗೆ ಅಷ್ಟೇ ಸಾ ಅಷ್ಟೇ ಸಾಕಾ?
ಓಕೆ
ನಿಮ್ ಮಕ್ಳಿಗೆ ಅಮ್ಮ ಮಾಡೋ ಅಡ್ಗೆ ಇಷ್ಟನಾ, ನೀವ್ ಮಾಡೋ ಅಡ್ಗೆ ಇಷ್ಟ ಆಗತ್ತೆ?
ಸರ್, ಪ್ರತಿಯೊಂದು ಸರ್, ಯಾರೇ ನನಗೇನು ಗೊತ್ತಾ, ನಮ್ಮ ಮನೆಗೆ ಗೆಸ್ಟ್ ಬಂದ್ರೆ ಖುಷಿ ನನಗೆ.
ಹ್ಮ್ ಹ್ಮ್
ಬಂದವರಿಗೆ ಊಟ ಮಾಡಿ ಅಂತ ಹೇಳಲ್ಲ ನಾನು, ಮಾಡ್ಲೇಬೇಕು ಅಂತ ಹೇಳ್ತೀನಿ.
ಹ್ಮ್ ಅಯ್ಯಯ್ಯೋ ನೋಡಿ, ಹಾ
ಪ್ಲಸ್ ಅವ್ರನ್ನ ಮಾಡಿ ಅಂತ ಹೇಳಲ್ಲ, ಅದು ಮಾಡಿ ಅನ್ನೋದು ಎಲ್ಲರೂ ಹೇಳ್ತಾರೆ, ಬಟ್ ನಾನು ಹೇಳೋದು ಮಾಡ್ಲೇಬೇಕು, ಮಾಡ್ಲೇಬೇಕು ಅಷ್ಟೇ ಅಂದ್ಬಿಟ್ಟು.
ಮಾಡ್ಲೇಬೇಕು.
ಬಟ್ ಅವ್ರಿಗೆ ವೆರೈಟಿ ಏನಂದ್ರೆ ಡಿಫ್ರೆಂಟ್ ಆಗಿ ಮಾಡ್ತೀನಿ. ಒಬ್ಬರು ನೆಂಟರು ಬಂದ್ರೆ ಒಂದು ಐದು ವೆರೈಟಿ ಮಾಡಿರ್ತೀನಿ ಮಿನಿಮಮ್.
ಅಯ್ಯೋ
ಅವ್ರು ಏನಾನ ನಾನ್ ವೆಜ್ ನಮ್ಮ ಮನೇಲಿ ಇದ್ದೇ ಇರುತ್ತೆ ಕಂಪಲ್ಸರಿ.
ಹೆಂಗೆ ಐದು ವೆರೈಟಿ.
ಖಂಡಿತವಾಗ್ಲು ಯಾವಾಗ ಬೇಕಾದ್ರೆ ಬನ್ನಿ ಸರ್. ಸರ್, ನನಗೆ ನಿಮ್ ಕಿಚನ್ ಬಂದು ಇವತ್ತು ಮಾಡಿ ತುಂಬಾ ಖುಷಿ ಆಯ್ತು, ಖಂಡಿತ ಅಲ್ಲ, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
ನನಗೂ ಅಷ್ಟೇ ಸರ್, ನೀವು ನಮ್ಮ ಕಿಚನಿಗೆ ಬಂದ್ಬಿಟ್ಟು ಅಡುಗೆ ಮಾಡಿದ್ದು ನಮಗೂ ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ
ಅದೇ ತರ ಒಂದ್ ಒಂದಿನ ನಿಮ್ ಜೊತೆ ಒಳ್ಳೆ ಸಾಂಗ್ ಮಾಡ್ಬೇಕಂತ ಖುಷಿ ಇದೆ ನನಗೆ.
ಸೂಪರ್ ಸರ್, ಖಂಡಿತ ಮಾಡೋಣ, ಖಂಡಿತ ಮಾಡೋಣ.
ಖಂಡಿತವಾಗ್ಲು ನಿಮ್ ಜೊತೆ ಒಂದು ಸಾಂಗ್ ಮಾಡ್ಬೇಕಂತ ತುಂಬಾ ಆಸೆ ಇದೆ.
ಯಾಕಂತ ಹೇಳಿದ್ರೆ ನಾವ್ ಇವಾಗ ನಮ್ಮ ಚಾನಲ್ ಸ್ಟಾರ್ಟ್ ಮಾಡಿ ಜಸ್ಟ್ ಒಂದ್ ವರ್ಷ ಆಯ್ತು.
ಹಾ
ನೀವು ಆಲ್ರೆಡಿ ಹನ್ನೊಂದು ವರ್ಷದಿಂದ ಕುಕ್ ಮಾಡ್ತಾ ಇದ್ದೀರಾ.
ಹಾ ಸರ್, ಫಿಫ್ಟೀನ್.
ಹಾ, ಕುಕಿಂಗ್ ಹನ್ನೊಂದು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಸರ್, ಹೌದು ಸರ್.
ಬಟ್ ನಿಮಗೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರುತ್ತೆ ಕುಕಿಂಗ್ ಅಲ್ಲಿ.
ಸರ್, ಫುಡ್ಡಲ್ಲಿ ನನಗೇನು ಗೊತ್ತಾ, ನಾನು ಆಲ್ಮೋಸ್ಟ್ ಒಂದು ಟೆನ್ ಟ್ವೆಂಟಿ ಟೆನ್ ಪರ್ಸೆಂಟ್ ಮಾತ್ರ ಹೋಟೆಲ್ ಫುಡ್, ನೈಂಟಿ ಪರ್ಸೆಂಟ್ ಮನೆಯಲ್ಲಿ ಯಾವುದೇ ಇಲ್ಲಿ ಟ್ರೈ ಮಾಡ್ತೀನಿ, ಟ್ರೈ ಮಾಡಿ ಟ್ರೈ ಮಾಡ್ತೀನಿ ಯಾವುದೇ ಇಲ್ಲಿ ಚಿಕನ್ ಆಗಲಿ
ಹ್ಮ್ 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 ಯಾವ್ದೇ ಆದ್ರೂ ಮನೇಲೆ ಮಾಡ್ಬಿಡ್ತಾರೆ ಅಷ್ಟೇ ಸರ್. ಒಂದ್ಸಲಿ ಹಾಳಾಗತ್ತೆ, ಎರಡ್ ಸಲಿ ಹಾಳಾಗತ್ತೆ, ಮೂರನೇ ಸಲಿ ಸರಿಯಾಗಿ ಬರುತ್ತೆ ಅಷ್ಟೇ,
ಅಷ್ಟೇ ಅಷ್ಟೇ ಪಕ್ಕಾ ಸರ್. ಯಾವ್ದೇನು ಹಾಳಾಗಲ್ಲ ಸರ್. ಕರೆಕ್ಟಾಗಿ ಏನು ಹೇಳಿದ್ನಲ್ಲ, ಸ್ವಲ್ಪ ಖುಷಿಯಿಂದ ಅಡಿಗೆ ಮಾಡಿ ತಿಂದ್ರೆ ಸಾಕು. ಹೊಟ್ಟೆ ತುಂಬಿದವ್ರಿಗೆ ಯಾವುದೇ ಕೊಟ್ಟರು ಹಾಳಾಗಿರೋದೆ, ಹೊಟ್ಟೆ ಹಸುವಾಗಿರೋರ್ಗೆ ಯಾವ್ದು ತಿಂದ್ರೇನೋ ಅವ್ರ ಖುಷಿನೇ.
ಸಾಕು ಅಷ್ಟೇ
ಈಗ ರೈಸ್ ಮಿಕ್ತಾ ಒಂದು ಬೆಳಗ್ಗೆ ತಕ್ಷಣ ಒಂದು ಚಿತ್ರಾನ್ನ ತರ ಮಾಡಿ, ಅದು ವೇಸ್ಟ್ ಆಗಲ್ಲ.
ಮಾಡಿ.
ಚಿಕನ್ ಸಾರು ಮಿಕ್ತಾ ಚಿಕನ್ ಕರಿಯಲ್ಲಿ ದೋಸೆ ಮಾಡಿ.
ಹಾ,
ಹಾ, ಚಿಕನ್ ಸಾರು ಮಿಕ್ತಲ್ಲ, ಆ ಚಿಕನ್ ಸಾರನ್ನ ಬೋನ್ ತೆಗೆದ್ಬಿಟ್ಟು ಪೀಸಸ್ ಎತ್ಕೊಂಡು ಆ ಸಾಂಬಾರಲ್ಲಿ ದೋಸೆ ಹಾಕಿ, ಕರಿ ದೋಸೆ ಅಂತಾರೆ ಅದನ್ನ.
ಓ
ಹೌದು, ನಾನು ಮಾಡಿದ್ದೀನಿ ಕರಿ ದೋಸೆ ಅಂತಾರೆ. ಅದು ಸುಮಾರು ರೇಟ್ ಇದೆ. ಮತ್ತೆ ಚಿಕನ್ ಮಿಕ್ತಾ ಎಗ್ ರೈಸ್ ಮಾಡ್ಬಿಡಿ.
ಎಗ್ ರೈಸ್
ಹೌದು, ಎಲ್ಲ ಸುಮಾರು ಬೋನಲ್ಲಿ ಸೈಡ್ ಎತ್ತಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಮಾಡ್ಬಿಡಿ ಅಷ್ಟೇ
ಮಾ ಈ ತರದ್ದೆಲ್ಲ ಮಾಡ್ಬೇಕು ಸರ್. ಇವಾಗ
ಸರ್. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸರ್. ಹ್ಞೂ ಸಾಕು ಸರ್. ಸರ್, ಇದೇನು ಗೊತ್ತಾ ಸರ್, ಇದು ಇದು ಬಂದು ಟೊಮೊಟೊ ಗೊಜ್ಜಿ.
ಹ್ಮ್ ಹ್ಮ್
ಇದು ಬಂದು ಫುಲ್ಲಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ.
ಹಂಗಂಗೆ ತಿನ್ಬೇಕು.
ಹಾಗಾಗಿ ಸರಿನಾ ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕರಿಬೇವು, ಇದಾಗ ತಿಂದ್ರೆ ಟೇಸ್ಟ್.
ಆಹಾ,
ಕೆಲವೊಬ್ರಿಗೆ ಗೊತ್ತಾ ಚಟ್ನಿ ತರ ರುಬ್ ಮಾಡ್ಕೋಬಹುದು, ಯಾವ ತರ ಬೇಕಾದ್ರೆ. ಒಬ್ಬೊಬ್ರು ಸ್ಟೈಲ್ ಒಂಥರ, ನಾವು ಇನ್ನೊಬ್ರು ಸ್ಟೈಲ್ನ ಹೇಳೋದು ನಮ್ಗೆ ಅದು ಕಮೆಂಟ್ ಮಾಡ್ಬಾರ್ದು, ನಾವು ಮಾಡಬಾರ್ದು ಅಷ್ಟೇ ಒಬ್ಬೊಬ್ರಿಗೆ.
ಹಾ, ಕಮೆಂಟ್ ಕಮೆಂಟ್ ಮಾಡ್ಬಾರ್ದು. ಪಾಪ ಕೆಲವೊಬ್ರಿಗೆ ಹಲ್ಲಿರಲ್ಲ, ಅವಾಗ ಅದು ಸ್ವಲ್ಪ ಸಾಫ್ಟ್ ಆಗಿ ಮಾಡ್ಕೊಂಡು ತಿನ್ಬೇಕಾಗತ್ತೆ.
ಆಕ್ಚುಲಿ ನಾವು ನಮ್ಮ ಮನೇಲಿ ಬಂದು ಈ ಕೈಯಲ್ಲಿ ಮ್ಯಾಶ್ ಮಾಡ್ತೀವಿ
ಹಾ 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 ಮಸಿಯೋದು.
ಈ ಸೊಪ್ಪು ಸಾರೆಲ್ಲ ಮಾಡುವಾಗ. ಹೌದು, ಮಸಿ ಹೌದು, ನಾವು ಜಾರಲ್ಲಿ ಯಾವ್ದು ಮಾಡಕ್ ಹೋಗಲ್ಲ.
Okay okay okay.
Plus chicken mutton ಮಾಡಿದ್ರೆ ರೋಲಲ್ಲಿ ರುಬ್ತೀನಿ, ಸುಮಾರು ಐಟಮ್ಸ್ ಇಟ್ಕೊಂಡಿದ್ದೀನಿ.
ಓ ಒಳ್ಳೆ, ಹೌದಾ?
ಹಾ ಎಲ್ಲ ರೋಲ್ ಗೀಲ್ ಎಲ್ಲ ಇಟ್ಕೊಂಡಿದ್ದೀನಿ ಸರ್. ಒಂದ್ಸರಿ ಬನ್ನಿ ನೀವು, ನೀವು ಬರಬೇಕು ಸರ್, ಖಂಡಿತ ನೀವು ಬರಬೇಕು.
ಖಂಡಿತ ಬರ್ತೀವಿ ಸರ್. ನೀವು ಇಷ್ಟು ಹೇಳಿದ್ಮೇಲೆ ನಾ ಬರ್ದೇ ಇರ್ತೀವಾ?
ನೀವು ನನಗೆ ಏನ್ ಫುಡ್ ನಿಮ್ ಫೇವ್ರೇಟ್ ಅಂತ ಹೇಳಿ ಸಾಕು, ಅಷ್ಟು ಮಾತ್ರ ಹೇಳಿದ್ರೆ ಸಾಕು ನೀವು. ನೋಡಿ, ಇದು ಬಂದು ಬಿಸಿ ಬಿಸಿ ಅನ್ನಕ್ಕೆ ಅಥವಾ ಚಪಾತಿಗೆ ಅಥವಾ ಇಡ್ಲಿ ದೋಸೆಗೆ ಚೆನ್ನಾಗಿರುತ್ತೆ.
ಖಂಡಿತ ಬರ್ತೀನಿ ಸರ್, ಖಂಡಿತ. ಚೆನ್ನಾಗಿರುತ್ತಲ್ಲ ಅಷ್ಟೇ.
ಸುಮ್ಮನೆ ಸಿಂಪಲ್ ಆಗಿ ಬ್ಯಾಚುಲರ್ ಮಾಡ್ಕೋಬಹುದು. ಸುಮಾರು ಜನ ಬ್ಯಾಚುಲರ್ಸ್ ಪಾಪ ಹೋಟೆಲ್ ಫುಡ್ ತಿಂದು ತಿಂದು ಲೈಫ್ ಒಂಥರ ಬಾಯಿಗೆ ಸಪ್ಪಾಗಿರುತ್ತೆ.
ಬೇಜಾರಾಗ್ಬಿಟ್ಟಿರ್ತಾರೆ, ಸೋಡಾ ಅಡಿಗೆ ಸಪ್ಪೆ ಆಗಿರುತ್ತೆ. ಹೌದು ಹೌದು.
ಮನೆಯಲ್ಲಿ ಮಾಡ್ಕೋಬಹುದು. ನೀವು ಟ್ರೈ ಮಾಡಿ ನೋಡಿ.
ಆಮೇಲೆ ತುಂಬಾ ಈಸಿ ಆಗಿದೆ. ನಾ ಹೇಳೋದು ಇವಾಗ ಕಾಲೇಜ್ ಹುಡುಗರಿಗೆ ಮನೆ ಒಂದು ಸ್ಟವ್ ಇರುತ್ತೆ ಪಾಪ ಎಲ್ಲೋ,
ಬೇಕಂದ್ರೆ ಇನ್ನು ಮಕ್ಳಿಗೆ ಆಕ್ಚುಲಿ ಸರ್, ಮಕ್ಳಿಗೆ ಇದ್ರ ಜೊತೆ ರೈಸ್ ಹಾಕಿ ಮಿಕ್ಸ್ ಮಾಡಿ ಬಾಕ್ಸ್ ಕೊಡ್ಬೋದು.
ಹ್ಮ್ ಒಂದೇ ಒಳ್ಳೆ ಎಂಜಾಯ್ ಮಾಡ್ಕೊಂಡ್ ತಿಂತಾರೆ.
ಹೌದು, ಕೆಲವು ಮಕ್ಳು ಪಾಪ ಏನ್ ಗೊತ್ತಾ, ಫಸ್ಟ್ ಇಂದ ರೂಢಿ ಮಾಡ್ತಾರೆ, ಇದರ ಬೆಳ್ಳುಳ್ಳಿ ಬೇಡ, ಟೊಮೊಟೊ ಬೇಡ, ಈರುಳ್ಳಿ ಬೇಡ ಅಂತ ರೂಢಿ ಮಾಡಿದ್ದಾರೆ. ಬೇಡ, ಖಂಡಿತವಾಗ್ಲೂ ಮಕ್ಳಿಗೂ ತಿನ್ಸಿ.
ಬೇಡ,
ಯಾಕಂದ್ರೆ ನಿಮ್ಗೆ ಹೆಲ್ತಿ ಬಂದು ರೈಸಲ್ಲಿ ಇಲ್ಲ. ಈ ಟೊಮೊಟೊ, ತರಕಾರಿ, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಬೇಡ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಸ್ವಲ್ಪ ತಿನ್ಸಿ, ಸ್ವಲ್ಪ ಸ್ವಲ್ಪ ರೂಢಿ ಮಾಡಿ.
ತರಕಾರಿ
ಆಗ ಅವರು ಚೆನ್ನಾಗಿರುತ್ತೆ, ಮಕ್ಳಿಗೂ ಚೆನ್ನಾಗಿರ್ತದೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಅಷ್ಟೇ ಸರ್, ಮುಗೀತು.
ಅಷ್ಟೇ.
ಈಗ ಒಂದು ಬೌಲ್ ಕೊಟ್ರೆ ಹಾ ಮುಗಿ ಸರ್ವ್ ಆಫ್ ಮಾಡಲ್ಲ ಸರ್?
ಮುಗ್ದೋಯ್ತು ಸರ್ ಇದು. ಆಫ್ ಮಾಡಿ ಸರ್. Tomato Gojju ರೆಡಿನೇ ಸರ್.
ಹೌದು ಸರ್, ರೆಡಿ ಸರ್.
ಸ್ವಲ್ಪ ಅನ್ನಕ್ಕೆ ಹಾಕೊಂಡು ತಿಂದ್ಬಿಟ್ರೆ
ನೋಡಿ ಸರ್, ತಿನ್ನಿ ಸರ್. ಸರ್ ರೆಡಿ ಆಯ್ತು Tomato Gojju, ಸರಿನಾ
ಹಾ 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 ಹಾ
ಸರ್? ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ತಿನ್ಕೊಳ್ಳಿ, ಮಜಾ ಮಾಡಿ ಸ್ನೇಹಿತರೆ.
ಹ್ಮ್ ತಿನ್ಕೊಳ್ಳಿ, ಮಾಡ್ಕೊಳ್ಳಿ.
ನೋಡಿ ಸರ್ ಹೇಗಿದೆ ಅಂತ ನೋಡಿ.
ಒಂದು ನಿಮಿಷ ಸರ್, ಅನ್ನಕ್ಕೆ ಅನ್ನದ ಜೊತೆ ಚೆನ್ನಾಗಿರತ್ತೆ.
ಹೌದು,
ಹ್ಮ್ ಬಾಯಲ್ಲಿ ನೀರು ಬರ್ತಾ ಇದೆ ಆಕ್ಚುಲಿ ಸರ್.
ಚೆನ್ನಾಗಿದೆ ಸರ್.
ಸುಮ್ಮನೆ ಏನೇನೋ ಮಾಡ್ತೀವಿ, ಮಟನ್ ತಂದು ಚಿಕನ್ ತಂದು ಇಪ್ಪತ್ನಾಲ್ಕು ಅದಕ್ಕೆ ಏನೇನೋ ಎಲ್ಲ ಹಾಕಿ.
ಹೌದು
Sir very simple sir.
ಹೌದು, ಈಸಿಯಾಗಿ ಒಂದು ಹತ್ತು ಅಷ್ಟೇ ಅಷ್ಟೇ, ಟೆನ್ ಫಿಫ್ಟೀನ್ ಮಿನಿಟ್ಸ್ ಸಾಕು
ನೋಡ್ ನೋಡ್ತಿದಂಗೆ ಆಗೋಗ್ಬಿಡ್ತು, ಮಾತಾಡ್ತಾ ಮಾತಾಡ್ತಾ ಆಗೋಗ್ಬಿಡ್ತು ಸರ್. ನೀವು ತುಂಬಾ ಪ್ರೀತಿಯಿಂದ ಮಾಡ್ಕೊಟ್ಟಿದ್ದಾರೆ, ಅದಕ್ಕೆ ಇಷ್ಟು ಚೆನ್ನಾಗಾಗಿದೆ ನಿಜವಾಗ್ಲು ಸರ್.
ಖಂಡಿತವಾಗ್ಲು.
ವೆರಿ ನೈಸ್. ನನಗೆ ಮಾತುಗಳೇ ಬರ್ತಾ ಇಲ್ಲ ಸೀರಿಯಸ್ಲಿ. ಹ್ಮ್
ಇದೇ ಥರ ಬ್ಯಾಚುಲರ್ಸು ಅವ್ರವ್ರ ಮನೇಲಿ ಟ್ರೈ ಮಾಡಿ,
ಹ್ಮ್
ಇದೇ ಥರ ಅಡುಗೆ ಮಾಡಿ ಅವ್ರವ್ರ ವೈಫ್ಗೆ ತಿನ್ನಿಸಿ, ಇನ್ನೂ ಅವ್ರು ಕಳೆದೋಗ್ತಾರೆ.
ಸರ್ ಬ್ಯಾಚುಲರ್ಗೆ ಯಾರು ಸರ್ ವೈಫ್ ಇರ್ತಾರೆ?
ಇಲ್ಲ ಬ್ಯಾಚುಲರ್ ಫ್ಯಾಮಿಲಿ ಫ್ಯಾಮಿಲಿ ಮ್ಯಾನ್ ಅಲ್ಲ ಸರ್, ಫ್ಯಾಮಿಲಿ ಮ್ಯಾನ್
ಸರ್ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು, ತುಂಬಾ ಅದ್ಭುತವಾಗಿತ್ತು ಸರ್.
ಖಂಡಿತವಾಗ್ಲು ಸರ್. ಸರ್ ನನಗೂ ತುಂಬಾ ಖುಷಿ ಆಯ್ತು ನಿಮ್ ಕಿಚನ್ ಬಂದು ನಿಮ್ ಜೊತೆ ಮಾತಾಡಿದ್ದು, ನಿಮ್ ಜೊತೆ ಸೇರಿ ಅಡುಗೆ ಮಾಡಿದ್ದು ನನಗೆ ತುಂಬಾ ತುಂಬಾ ಖುಷಿ ಆಯ್ತು.
ಹಾ ಓಕೆ, ಇನ್ನು ನೀವು ನಮ್ಮ ಚಾನಲ್ಗೆ ಬರ್ತಾನೆ ಇರ್ಬೇಕು, ಹೊಸ ಹೊಸ ರೆಸಿಪೀಸ್ ಗಳನ್ನ ನಮ್ಮ ನೆಂಟರಿಗೆ ಹೇಳ್ಕೊಡ್ತಾ ಇರ್ಬೇಕು.
ಖಂಡಿತವಾಗ್ಲು ಸರ್, ಪಕ್ಕ hundred percent sir.
Okay sir, ನಮ್ಮ ತಂಡದ ಕಡೆಯಿಂದ ನಿಮಗೆ ಒಂದು ಚಿಕ್ಕ ಕಿರು ಕಾಣಿಕೆ.
Thank you sir.
ಆ
ನೀವು ಮಾತಾಡ್ಸೋದು ನಮ್ಗೆ ಗೊತ್ತಾ ಖುಷಿ ಸರ್.
ಅಷ್ಟು ಖುಷಿ.
ಓಕೆ ನೆಂಟ್ರೆ, ನಮ್ಮ Prabhu Shetty ಅವರು ಇವತ್ತು ನಮ್ಮ ಕಿಚನ್ಗೆ ಬಂದು tomato gojju, ಆ ಹಾ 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 ನನಗೆ ಒಂದ್ ಸ್ವಲ್ಪ ಊಟ ಮಾಡ್ಬಿಟ್ಟು ಇಟ್ಟಿದ್ದೀನಿ, ಅದು ಯಾವಾಗ ಖಾಲಿ ಮಾಡ್ತೀನೋ ಅಂತ ಅನಿಸ್ತದೆ, ಅಷ್ಟು ಚೆನ್ನಾಗಾಗಿದೆ. ದಯವಿಟ್ಟು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ಹತ್ತು ನಿಮಿಷ ಹತ್ತು ನಿಮಿಷನೂ ಆಗಲ್ಲ, ಹತ್ತು ನಿಮಿಷ ಒಳಗಡೆ ಪಟಾಪಟ್ ಅಂತ ಮಾಡ್ಬೋದು. ಮಾಡಿ ಹೇಗ್ ಬಂದಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಓಕೆ, ಇನ್ನು ಯಾರು ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸರ್, ನೀವು ನಮ್ಮ ಚಾನಲ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನಿಮ್ಗೆ ಆಕ್ಚುಲಿ ಬಂದು Raghu ಸರ್ ಕಿಚನ್ಗೆ ಎಲ್ರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸರ್ಪ್ರೈಸ್ ಮಾಡಿ. ಅವ್ರು ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಅವ್ರು ಬಂದು ಕಿಚನ್ ಚೆನ್ನಾಗಿದೆ, ಅವ್ರ ಮನಸ್ಸು ಚೆನ್ನಾಗಿದೆ, ಅವ್ರ ಪ್ರೀತಿ ಚೆನ್ನಾಗಿದೆ.
Thank you sir,
ಎಲ್ರೂ ಅವ್ರಿಗೆ ಸಪೋರ್ಟ್ ಮಾಡಿ. ನನಗಂತೂ ಅವ್ರು ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು really.
thank you so much. ಯಾಕಂತ ಹೇಳಿದ್ರೆ ನಾವು ಇನ್ಸ್ಟಾದಲ್ಲಿ ಒಂದು ಪೋಸ್ಟ್ ಹಾಕಿದ್ವಿ, ನಮ್ಮ ಚಾನಲ್ ಅಲ್ಲಿ ಬಂದು ಯಾರಿಗಾದ್ರೂ ಕುಕ್ ಮಾಡಕ್ ಇಷ್ಟ ಇದೆಯಾ ಅಂತ ಹೇಳಿ. ಅಲ್ಲಿ ತುಂಬಾ ಜನ ರಿಪ್ಲೈ ಮಾಡಿದ್ರು ನಮಗೆ. ಅದರಲ್ಲಿ ನಾವು ಪ್ರಭು ಅವ್ರನ್ನ ಸೆಲೆಕ್ಟ್ ಮಾಡಿದ್ವಿ. ಯಾಕಂತ ಹೇಳಿದ್ರೆ ಅವರ ಚಾನಲ್ ನ ಹೋದಾಗ ವಾ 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 ಎಷ್ಟು ಅಡಿಗೆ, ಎಷ್ಟು ಅಡಿಗೆ, ಸಿಕ್ಕಾಪಟ್ಟೆ ವೆರೈಟಿ ಅಂತ ಇತ್ತು. ಸೊ ಅದ್ರಲ್ಲಿ ನಾವು ಇವತ್ತು tomato gojju ಅಷ್ಟೇ ಮಾಡಿದ್ವಿ. ಇದು ಬರೀ ಒಂದು ಸ್ಟಾರ್ಟ್ ಅಪ್, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಅದ್ಭುತವಾದ ಅಡಿಗೆ ಕಲಿತೆ ಖಂಡಿತವಾಗ್ಲೂ.
ಖಂಡಿತ ಸರ್, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೋಣ.
Thank you sir, thank you so much.
Thank you, thank you sir, thank you so much sir.
ನಮಸ್ತೆ, ಬಾಯ್.
ನಮಸ್ತೆ ಮಾ.
<laughs> ಸೂಪರ್.
ಸರ್, ಸ್ವಲ್ಪ ಎಣ್ಣೆ ಕೊಡಿ.